ನಮಸ್ಕಾರ, ಅಕ್ಷರ tv ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದಿನಪತ್ರಿಕೆ ಕೊಡುಗೆ. ಗುರುಮಠಕಲ್ ತಾಲೂಕಾ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಉತ್ತರ ಪ್ರದೇಶದ ಹತ್ರಾಸ್ನ ಮನಿಷಾ ವಾಲ್ಮೀಕಿ ಎಂಬ ದಲಿತ ಯುವತಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದನ್ನು ಖಂಡಿಸಿ ಆರೋಪಿಗಳಿಗೆ ನಡು ರಸ್ತೆಯಲ್ಲೇ ಗಲ್ಲು ಶಿಕ್ಷೆ ವಿಧಿಸಲು ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಲ್ಯಾಣ ಕರ್ನಾಟಕ ಜೋಗ್ಪಾಲ್ಸ್ ಎಂದೇ ಖ್ಯಾತಿ ಪಡೆದಿರುವ ನಜರಾಪುರ್ ದಬ್ದಬಿ ಪ್ರವಾಸಿ ತಾಣವಾದ ಜಲಪಾತದ ಬಳಿ ಅಗತ್ಯ ಮೂಲ ಸೌಕರ್ಯ ಒದಗಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ರಾಷ್ಟ್ರಪತಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಯುವತಿಗೆ ಚಿತ್ರಹಿಂಸೆ ನೀಡಿದ್ದು ಅತ್ಯಂತ ಖಂಡನೀಯ ಮತ್ತು ಇತ್ತೀಚಿನ ದಿನಗಳಲ್ಲಿ ದಲಿತ ಹೆಣ್ಣು ಮಕ್ಕಳ ಮೇಲೆ ಪದೇ ಪದೇ ಅನ್ಯಾಯ, ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದಕ್ಕೆ ಕೂಡಲೇ ಕೇಂದ್ರ ಮತ್ತು ಎಲ್ಲ ರಾಜ್ಯ ಸರ್ಕಾರಗಳು ಕಡಿವಾಣ ಹಾಕಬೇಕಿದೆ. ಮಹಿಳೆಯರಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಲು ಕ್ರಮ ಕೈಗೊಳ್ಳಬೇಕು. ಅತ್ಯಾಚಾರ ಎಸಗಿದ ಅಪರಾಧಿಗಳು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಅಪರಾಧ ಎಸಗಿದ ತಕ್ಷಣ ಅವರನ್ನು ಗಲ್ಲು ವಿಧಿಸುವಂತಾಗಬೇಕು ಎಂದರು. ಈ ವೇಳೆ ತಾಲೂಕಾ ಕಾರ್ಯಾಧ್ಯಕ್ಷ ಲಾಲಪ್ಪ ತಲಾರಿ, ಯುವ ಘಟಕ ಅಧ್ಯಕ್ಷ ಗೋಪಾಲಕೃಷ್ಣ ಮೇಧಾ, ಉಪಾಧ್ಯಕ್ಷ ಮಲ್ಲಿಕಾರ್ಜುನ ಕಾಶ್ಯಪ್ಪ ಬೋಯ, ವಿಶ್ವನಾಥ್ ರೆಡ್ಡಿ ಚಪೇಟ್ಲಾ, ಸುರೇಶ್ ರಾಠೋಡ್, SP Mahesh Gowda, Narasappa Boya, Narasimhalu Ganganol, Hanumantha Motnalli, Jagappa Nakka, Devendra Madivala, Bheemu, Narasingamma Bichchala, Ananthamma, Bheemamma ಇತರರು ಉಪಸ್ಥಿತರಿದ್ದರು.
ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಉತ್ತರ ಪ್ರದೇಶದ ಹತ್ರಾಸ್ ಎಂಬಲ್ಲಿ ಮನಿಷಾ ವಾಲ್ಮೀಕಿ ಎಂಬ ದಲಿತ ಯುವತಿಯ ಮೇಲೆ ಮೇಲ್ವರ್ಗದ 4 ಜನ ಕಾಮುಕ ಪಿಶಾಚಿಗಳು ಸೇರಿ ಸಾಮೂಹಿಕ ಅತ್ಯಾಚಾರ ಮಾಡಿ ಅವಳ ಕಾಲು, ಬೆನ್ನು ಹಾಗೂ ಕೈಕಾಲುಗಳು ಮುರಿದು ಇಷ್ಟೇ ಸಾಲದು ಎಂಬಂತೆ ಯುವತಿಯ ನಾಲಿಗೆಯನ್ನು ಹೀನಾಯವಾಗಿ ಕತ್ತರಿಸಿ ತುಂಬಾ ಚಿತ್ರಹಿಂಸೆ ನೀಡಿದ್ದಾರೆ. ಇದು ಅತ್ಯಂತ ಖಂಡನೀಯ.
ಕರೋನಾ ಆತಂಕದ ಮಧ್ಯೆಯೂ ಆಧಾರ್ ಕಾರ್ಡ್ ತಿದ್ದುಪಡಿಗಾಗಿ ಮುಗಿಬಿದ್ದ ಘಟನೆ ಸಿರವಾರ ಪಟ್ಟಣದಲ್ಲಿ ಜರುಗಿದೆ. ನಗರದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಹಾಗೂ ಹೊಸ ಆಧಾರ್ ಕಾರ್ಡ್ಗಳನ್ನು ಪಡೆಯಲು ಜನರು ಕೊರೋನಾ ವೈರಸ್ ಹರಡದಂತೆ ಯಾವುದೇ ಕ್ರಮಗಳನ್ನು, ಮುಂಜಾಗ್ರತೆಗಳನ್ನು ವಹಿಸದೆ ಮುಗಿಬಿದ್ದ ಘಟನೆ ನಡೆದಿದೆ. ಪ್ರತಿ ಸೋಮವಾರ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಲು ಟೋಕನ್ಗಳನ್ನು ವಿತರಿಸುವ ಬ್ಯಾಂಕ್ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ಈ ರೀತಿಯಾಗಿ ಜನರನ್ನು ಒಟ್ಟಿಗೆ ಸೇರಿಸುತ್ತಿರುವುದು ಆತಂಕ ಮೂಡಿಸಿದೆ. ಇಷ್ಟೆಲ್ಲ ಜನಜಾಗೃತಿಯ ನಡುವೆಯೂ ಜನರು ಕೂಡ ಈ ರೀತಿ ವರ್ತಿಸುತ್ತಿರುವುದು ಅಪಾಯಕಾರಿ. ಜೀವಕ್ಕಿಂತ ಆಧಾರ್ ಕಾರ್ಡ್ ಮುಖ್ಯವೇ ಎಂಬುದನ್ನು ಜನರೇ ಆಲೋಚಿಸಬೇಕು. ಆದರೆ ಬ್ಯಾಂಕ್ ಸಿಬ್ಬಂದಿ ಮಾತ್ರ ಟೋಕನ್ಗಳನ್ನು ಮೇಲಿಂದ ಎಸೆದು ತನ್ನ ಜವಾಬ್ದಾರಿಯನ್ನು ಮುಗಿಸಿ ಕೈ ತೊಳೆದುಕೊಂಡಿದೆ. ಇವರಿಗೆ ಸೂಕ್ತ ನಿರ್ದೇಶನ ನೀಡಲು ಜನ ಒತ್ತಾಯಿಸುತ್ತಿದ್ದಾರೆ. ಹುಬ್ಬಳ್ಳಿ ಗ್ರಾಮೀಣ ಕಾಂಗ್ರೆಸ್ ಹಾಗೂ ಪರಿಶಿಷ್ಟ ಜಾತಿ ವಿಭಾಗದ ಮುಖಂಡರು ಉತ್ತರ ಪ್ರದೇಶದಲ್ಲಿ ನಡೆದ ಮನಿಷಾ ವಾಲ್ಮೀಕಿ ಅತ್ಯಾಚಾರವನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದರು. ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದಿಂದ ಮಿನಿ ವಿಧಾನಸೌಧದವರೆಗೆ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಿದರು. ಈ ವೇಳೆ ಮುಖಂಡರುಗಳಾದ ಅನಿಲ್ ಪಾಟೀಲ್, ಸದಾನಂದ ಡಂಗನವರ್, ಜಟ್ಟಪ್ಪನವರ್, ಜಾಕೀರ್ ಸಾಬ್ ಸರದಿ, ಬಾಬಾಜಾನ್ ಮುಧೋಳ್, ಆನಂದ್ ಜಾಧವ್, ಮೋಹನ್ ಹಿರೇಮನಿ ಇತರರು ಇದ್ದರು.
ಅತ್ಯಾಚಾರಗಳನ್ನು ರಕ್ಷಿಸುತ್ತಿರುವ bjp ಮತ್ತು ಯೋಗಿ ಸರ್ಕಾರಗಳನ್ನು ವಜಾ ಮಾಡಬೇಕು ಎಂದು ಅವರು ಆಗ್ರಹಿಸಿದರು.
ಭ್ರಷ್ಟ bjp ಸರ್ಕಾರಕ್ಕೆ, ಕೋಮುವಾದಿ bjp ಸರ್ಕಾರಕ್ಕೆ,
ಪಕ್ಷಕ್ಕೆ, ಅತ್ಯಾಚಾರಿ bjp ಪಕ್ಷಕ್ಕೆ, ಅತ್ಯಾಚಾರಿ bjp ಪಕ್ಷಕ್ಕೆ,
ಅತ್ಯಾಚಾರಿ bjp ಸರ್ಕಾರಕ್ಕೆ, ಅತ್ಯಾಚಾರಿ bjp ಸರ್ಕಾರಕ್ಕೆ, ಭ್ರಷ್ಟ ಯೋಗಿ ಆದಿತ್ಯನಾಥ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ,
ಅತ್ಯಾಚಾರಿ ಯೋಗಿಗೆ,
ಅತ್ಯಾಚಾರಿ ನರೇಂದ್ರ ಮೋದಿಗೆ,
ಮೋದಿ ನೇತೃತ್ವದಲ್ಲಿ ನಡೆಯುತ್ತಿರುವ ಅತ್ಯಾಚಾರಿಗಳಿಗೆ, ಮೋದಿ ಸ್ಪಾನ್ಸರ್ ಮಾಡುತ್ತಿರುವ ರೇಪಿಸ್ಟ್ಗಳಿಗೆ, bjp ಸ್ಪಾನ್ಸರ್ ಮಾಡುತ್ತಿರುವ ರೇಪಿಸ್ಟ್ಗಳಿಗೆ.
ಬೀನಾ ಗೌಸ್ ಅವರು koppal ಜಿಲ್ಲಾ ಪಂಚಾಯತ್ ನೂತನ ಉಪಾಧ್ಯಕ್ಷರಾಗಿ ಇಂದು ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಅಭಿವೃದ್ಧಿ ಕಾರ್ಯಗಳಿಗೆ ಶ್ರಮಿಸುವುದು, ಶಾಸಕ ಸಚಿವರ ಸಲಹೆ ಪಡೆದು ಅಗತ್ಯ ಕೆಲಸಗಳನ್ನು ಮಾಡುವುದಾಗಿ ಅವರು ಹೇಳಿದರು. ಕುಡಿಯುವ ನೀರು ಹಾಗೂ NREG ಕೆಲಸಗಳಿಗೆ ಆದ್ಯತೆ ನೀಡುವುದು, ಜನರಲ್ಲಿ ಆರೋಗ್ಯದ ಕುರಿತು, ಕೊರೋನಾ ವೈರಾಣು ನಿಯಂತ್ರಣದ ಕುರಿತು ಜಾಗೃತಿ ಮೂಡಿಸುವ ಕೆಲಸ ಮಾಡುವುದಾಗಿ ಅವರು ಹೇಳಿದರು. ಉಪಾಧ್ಯಕ್ಷ ಆಗಲು ಕಾರಣರಾದ ಎಲ್ಲರನ್ನೂ ಅವರು ಕೃತಜ್ಞತೆಯಿಂದ ಸ್ಮರಿಸಿದರು.